ಎಲ್ಲ ನಾಗರಿಕರಿಗೆ ಮತ್ತು ಬಹುಶಃ ನನ್ಗನ್ಸುತ್ತೆ ಚಿಕ್ಕೋಡಿಯ ಇತಿಹಾಸದಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿರುವ ತಾಯಂದರಿಗೆ ವಿಶೇಷವಾಗಿ ನನ್ನ ನಮಸ್ಕಾರಗಳನ್ನು ಸಮರ್ಪಿಸ್ತೇನೆ. ಬಹುಶಃ ನಿಮ್ಮನ್ನೆಲ್ಲ ನೋಡಿದ್ರೆ ಕಳೆದ 2-2.5 ವರ್ಷಗಳಿಂದ ಕರ್ನಾಟಕದಲ್ಲಿ ಒಂದಷ್ಟು ಜನ ಕೈಯಲ್ಲಿ ಮ್ಯಾಚಿಸ್ ಹಿಡ್ಕೊಂಡೇ ತಿರುಗಾಡ್ತಿದ್ದಾರೆ, ಬೆಂಕಿಪಟ್ಟಣ. ಹೇಗೆ ಹಿಂದೂ ಸಮಾಜದ ಮೇಲೆ ಕಡ್ಡಿಗೀರಿ ಇವರನ್ನ ಸುಡಬೇಕು ಅಂತ ಕಾಯ್ಕೊಂಡೇ ತಿರುಗಾಡ್ತಿದ್ದಾರೆ. 2.5 ವರ್ಷಗಳಿಂದ ನಿರಂತರ ಪ್ರಯಾಸ ಮಾಡಿದ ನಂತರವೂ ಚಿಕ್ಕೋಡಿಯಲ್ಲಿ ಒಟ್ಟಾಗಿ ಹಿಂದೂ ಸಮಾಜದ ಎಲ್ಲ ಪ್ರಮುಖ ಸಮಾಜಗಳು ಒಂದು ಕಡೆ ಸೇರಿವೆ ಅಂತಂದ್ರೆ ಇವತ್ತು ಟೆನ್ಷನ್ ಬಿದ್ದಿರ್ತಾರೆ ಬಹಳ ಜನ. ಅದರಲ್ಲೂ ಸೇರಿರುವ ತಾಯಂದ್ರನ್ನ ಕಂಡಾಗಂತೂ ಅನೇಕರಿಗೆ ಯಾವ ಪರಿ ಟೆನ್ಷನ್ ಆಗಿರುತ್ತೆ ಅಂತಂದ್ರೆ, ಹಿಂದೂ ಸಮಾಜದ ಈ ಒಗ್ಗಟ್ಟು ಯಾರ್ಯಾರಿಗೆ ಸಹಿಸ್ಲಿಕ್ಕಾಗೋದಿಲ್ವೋ ಅವರಿಗೆ ರಾತ್ರಿ ನಿದ್ದೆ ಹಾರ್ ಹೋಗುತ್ತೆ. ನನಗೆ ಬಹಳ ಸಂತೋಷ ಇದೆ, ಅಧ್ಯಕ್ಷರು ಬಹಳ ಚೆನ್ನಾಗಿ ಹೇಳಿದ್ರು, ಇದು ಬೆಳಗಾವಿ ಜಿಲ್ಲೆಯ ಮೊದಲನೇ ಕಾರ್ಯಕ್ರಮ. ನನಗೆ ಗೊತ್ತಿರುವಂತೆ ಕರ್ನಾಟಕದಲ್ಲೂ ಆರಂಭದ ದಿನಗಳ ಮೊದಲ ಕಾರ್ಯಕ್ರಮ ಇದಿರಬಹುದು ಅಂತ ನಾನು ಭಾವಿಸ್ತೀನಿ. ಇಡೀ ಕರ್ನಾಟಕಕ್ಕೆ ಚಿಕ್ಕೋಡಿಯ ಈ ಸಂದೇಶ ದಿಕ್ಸೂಚಿಯಾಗ್ಲಿ ಅಂತ ನಾನು ಅತ್ಯಂತ ಪ್ರೀತಿಪೂರ್ವಕವಾಗಿ ಹಾರೈಸಲಿಕ್ಕೆ ಇಚ್ಛೆ ಪಡ್ತೀನಿ. ಇದಕ್ಕೆ ಕಾರಣೀಕರ್ತರಾದ ಎಲ್ಲರಿಗೂ ಹೃತ್ಪೂರ್ವಕವಾದ ನಮನಗಳು. ಮಿತ್ರೇ, ನಮ್ಮನ್ನು ಒಡೆಯುವಂತ ಪ್ರಯತ್ನ ಬಹಳ ದೊಡ್ಡದಾಗಿ ನಡೀತಿದೆ. ಲಿಂಗಾಯತರು ವೀರಶೈವರು ಏನ್ ದೊಡ್ಡ ಪ್ರಮಾಣದಲ್ಲಿ ಗಲಾಟೆ ಹುಟ್ಟಾಕುವಂತ ಪ್ರಯತ್ನ. ಈ ಕಡೆ ಲಿಂಗಾಯತರಿಗೂ ಅದು ಬೇಕಾಗಿಲ್ಲ, ಆ ಕಡೆ ವೀರಶೈವರು ಅನ್ಕೊಳ್ಳೋರಿಗೂ ಬೇಕಾಗಿಲ್ಲ, ಮಧ್ಯೆ ಕೆಲವರಿಗೆ ಬೇಕಾಗಿದೆ, ಅವರ ಆ ಪ್ರಯತ್ನವನ್ನು ಮಾಡ್ತಿದ್ದಾರೆ. ನಮ್ಮ ನಡುವೆ ಕನ್ನಡಿಗ ಮತ್ತು ಮರಾಠಿಗ ಎಂತ ಭೇದ ಮಾಡುವಂತ ಪ್ರಯತ್ನ, ಆ ಪ್ರಯತ್ನಕ್ಕೆ ಒಂದಷ್ಟು ಜನ ಹಿಂದೆ ಬಿದ್ದಿದ್ದಾರೆ. ಅದು ಕನ್ನಡಿಗರಿಗೂ ಬೇಕಾಗಿಲ್ಲ, ಮರಾಠಿಗರಿಗೂ ಬೇಕಾಗಿಲ್ಲ, ನಾವು ಭಾರತೀಯರು ಅಂತ ಎಲ್ಲರೂ ಒಟ್ಟಾಗಿದ್ದಾರೆ. ಆದ್ರೆ ಒಂದಷ್ಟು ಜನಕ್ಕೆ ಅದು ಬೇಕಾಗಿದೆ, ಆ ಕಾರಣಕ್ಕೆ ಮಾಡ್ತಿದ್ದಾರೆ. ಇನ್ನು ಕೆಲವರಿದ್ದಾರೆ, ಮಾತನಾಡುವಂತವ್ರು ಯಾರ್ಯಾರಿದ್ದಾರೋ, ಒಗ್ಗಟ್ಟು ಮಾಡುವಂತವ್ರು ಯಾರ್ಯಾರಿದ್ದಾರೋ ಅವರನ್ನೆಲ್ಲರನ್ನೂ ಕೂಡ ಹೇಟ್ ಸ್ಪೀಚಿನ ಅಡಿಯಲ್ಲಿ 5ರಿಂದ 7 ವರ್ಷ ಬಂಧಿಸಿ ಜೈಲಿಗೆ ಕಳಿಸ್ತೀವಿ ಅಂತ ಹೆದರಿಸಿ ಮನೆಯಲ್ಲಿ ಕೂರಿಸ್ಬೇಕು ಅಂತ ಒದ್ದಾಡ್ತಿದ್ದಾರೆ. ಆದ್ರೆ ಅವ್ರಿಗೆ ಗೊತ್ತಿಲ್ಲ, ಈ ತರದ ಕೊತ್ವಾಲ್ ನಾಯಕರನ್ನ ಹಿಂದೂ ಸಮಾಜ ಸಾವಿರಾರು ವರ್ಷಗಳಿಂದ ನೋಡ್ಕೊಂಡು ಬಂದಿದೆ. ಇಂಥ ಕೋತ್ವಾಲ್ ನಾಯಕರು ಬಹಳ ಹೊಸ್ತೇನಲ್ಲ. ಈ ತರದ ಹೆದರಿಕೆಗೆ ಬಗ್ಗುವ ಸಮಾಜ ಹಿಂದೂ ಸಮಾಜ ಅಲ್ಲ ಅಂತ ಇವತ್ತಿಡೀ ಚಿಕ್ಕೋಡಿ ಜನ ಏನ್ ತೋರಿಸ್ಕೊಟ್ಟಿದ್ದಾರಲ್ಲ, ಇದು ಇಡೀ ಭಾರತಕ್ಕೆ ದಿಕ್ಸೂಚಿಯಾಗಬಲ್ಲಂತ ಸಂಗತಿ ಅಂತ. ಈ ಕಾರಣಕ್ಕೆ ಇವತ್ತು ನಾವು ಸನಾತನ ಹಿಂದೂ ಸಂಸ್ಕೃತಿಗೆ ಭಾರಿ ದೊಡ್ಡದಾಗಿ ಜೈಕಾರ ಹಾಕ್ಬೇಕಾಗಿದೆ. ಎಲ್ಲಿ ಒಂದ್ಸಲ ನನ್ನ ಜೊತೆ ಜೈಕಾರ ಕೊಡಿ, ಆಗ್ಲಿಂದ ಜೈಕಾರ ಕೇಳಿ ಕಿವಿಗೆ ಮಜಾನೇ ಬರ್ತಿಲ್ಲ. ಸಂಖ್ಯೆ ನೋಡಿದ್ರೆ ಹೇಗಿರ್ಬೇಕು ಅಂತಂದ್ರೆ ಜೈಕಾರ ಇಡೀ ಚಿಕ್ಕೋಡಿಯ ಮೂಲೆಯನ್ನು ತಲುಪಬೇಕು. ಹೇಗೆ ಕಳೆದ 100 ವರ್ಷಗಳಲ್ಲಿ ಸಂಘ ದೇಶದ ಜಗತ್ತಿನ ಮೂಲೆ ಮೂಲೆಯನ್ನು ತಲುಪ್ತೋ ಹಾಗೆ ಇವತ್ತು ಸನಾತನ ಹಿಂದೂ ಸಂಸ್ಕೃತಿಗೆ ನಾವು ಕೊಡುವಂತ ಜೈಕಾರ ಈ ಚಿಕ್ಕೋಡಿಯ ಮೂಲೆ ಮೂಲೆಗಳನ್ನು ಸುನಾಮಿಯಂತೆ ಆವರಿಸಿಕೊಳ್ಳಬೇಕಾಗಿದೆ. ಎಲ್ಲಿ ನನ್ನ ಜೊತೆ ಎರಡೂ ಕೈಗಳನ್ನ ಮೇಲಕ್ಕೆತ್ತಿ ಜೈಕಾರ ಕೊಡಿ. ಬೋಲ ಸನಾತನ ಹಿಂದೂ ಸಂಸ್ಕೃತಿ ಕಿ, ಬೋಲ ಸನಾತನ ಹಿಂದೂ ಸಂಸ್ಕೃತಿ ಕಿ, ಹಾಗೆ ಇದು ಹಿಂದೂ ಸಂಸ್ಕೃತಿಗೆ ಜೈಕಾರ ಕೊಡುವ ರೀತಿ. ನಾವು ಹಿಂದುವಾಗಿ ಹೆದರಬೇಕಾಗಿರೋ ಕಾರಣ ಏನಿದೆ ಹೇಳಿ ಮಿತ್ರ? ನಂಗೆ ಗೊತ್ತಿಲ್ಲ ಎಷ್ಟು ಜನ ಇಲ್ಲಿ ನೀನು ಯಾವ ಧರ್ಮಕ್ಕೆ ಸೇರಿದವನು ಅಂತ ಹೇಳಿದಾಗ ಎದೆ ಮೇಲೆ ಪಡ್ಕೊಂಡು ನಾನ್ ಹಿಂದೂ ಕಣೋಲೈ ಅಂತ ಹೇಳ್ತೀರಿ ಅಂತ ನನಗೆ ಗೊತ್ತಿಲ್ಲ. ನಾನಂತೂ ಪದೇ ಪದೇ ಹೇಳ್ತೀನಿ. ಯಾಕೆ ಗೊತ್ತೇನು? ಜಗತ್ತಿನಲ್ಲಿ ಅತ್ಯಂತ ಮೊದಲು ಹುಟ್ಟಿದ ಸಂಸ್ಕೃತಿ ಯಾವ್ದಾದ್ರೂ ಇದ್ರೆ ಅದು ನಂದೇ. ಜಗತ್ತಿನ ಅತ್ಯಂತ ಪ್ರಾಚೀನ ಸಂಸ್ಕೃತಿ ಇವತ್ತಿಗೆ ಕನಿಷ್ಠ ಪಕ್ಷ 8,000 ರಿಂದ 10,000 ವರ್ಷಗಳ ಹಿಂದೆ ನಾನು ಹಿಂದೂ ಅಂತ ಹೇಳಿಕೊಳ್ಳುವ ಈ ಜನಾಂಗ ಇತ್ತು. ನಮ್ ಜೊತೆಗೆ ಅವತ್ತಿನ ದಿನಗಳಲ್ಲಿ ಕೆಲವರು ಇರಬಹುದು, ಆದ್ರೆ ಇವತ್ತು ಯಾರೂ ಬದುಕಿಲ್ಲ. ಆವತ್ತಿನಿಂದ ಇವತ್ತಿನವರೆಗೂ ಬದುಕಿರುವಂತ ಜಗತ್ತಿನ ಭೂಮಂಡಲದ ಏಕಮಾತ್ರ ಸಂಸ್ಕೃತಿ ಏನಾದ್ರೂ ಇದ್ರೆ ಅದು ನನ್ನ ಸಂಸ್ಕೃತಿ, ಅದು ಹಿಂದೂ ಸಂಸ್ಕೃತಿ. ನಾನ್ ಯಾಕೆ ಹೆದರ್ಕೋಬೇಕು? ನಾನ್ ಎದೆ ತಟ್ಟಿ ಹೇಳಬೇಕು. ನಿನ್ನೆ ಮೊನ್ನೆ ಹುಟ್ಟಿದ ಕೆಲವು ಸಂಸ್ಕೃತಿಗಳು ತಮ್ಮನ್ನ ತಾವು ಬಹಳ ಹೆಮ್ಮೆಯಿಂದ ಪ್ರೊಜೆಕ್ಟ್ ಮಾಡಿಕೊಳ್ಳುವಾಗ 10,000 ವರ್ಷಗಳ ಹಳೆಯ ಸಂಸ್ಕೃತಿ ಹೇಗೆ ನಿಲ್ಲಬೇಕು ಜಗತ್ತಿನ ಮುಂದೆ? ಮಿತ್ರ, ಹಿಂದೂ ಎನ್ನುವಾಗ ಗರ್ವ ಯಾಕೆ? ಹಿಂದೂ ಎನ್ನುವಾಗ ಅಹಂಕಾರ ಯಾಕೆ? ಹಿಂದೂ ಎನ್ನುವಾಗ ಅಭಿಮಾನ ಯಾಕೆ ಗೊತ್ತೇನು? ಜಗತ್ತಿನಲ್ಲಿ ಅನೇಕ ರಿಲಿಜನ್ಗಳಿವೆ. ರಿಲಿಜನ್ ಬೇರೆ, ಧರ್ಮ ಬೇರೆ, ಗೊತ್ತಿರಲಿ. ರಿಲಿಜನ್ನ ಜನ ಏನ್ ಹೇಳ್ತಾರೆ ಗೊತ್ತಾ? ರಿಲಿಜನ್ನ ಜನ ಹೇಳ್ತಾರೆ, ನಮ್ಮ ದೇವರೊಬ್ಬನೇ ಶ್ರೇಷ್ಠ. ಧರ್ಮ ಹೇಳುತ್ತೆ, ಜಗತ್ನಲ್ಲಿ ಒಬ್ಬ ದೇವರಲ್ಲಪ್ಪ, 33 ಕೋಟಿ ದೇವತೆಗಳಿದ್ದಾರೆ, ಎಲ್ಲರೂ ಶ್ರೇಷ್ಠರೇ. ಯಾಕೆ ಅಂತಂದ್ರೆ ಒಂದೇ ದೇವರನ್ನ ಎಲ್ಲರೂ ಬೇರೆ ಬೇರೆ ಹೆಸರಲ್ಲಿ ಕರೀತಾರಷ್ಟೇ ಅಂತ ಹೇಳುವಂತದ್ದು ಧರ್ಮ. ನಾನು ಆ ಹಿಂದೂ ಧರ್ಮಕ್ಕೆ ಸೇರಿದವನು. ಹೇಗೆ ಮನೆಯಲ್ಲಿ ತಾಯಿ ಬೆಳಗಾಗೆದ್ರೆ ಮಕ್ಕಳಿಗೆ ತಾಯಿ ಆಗ್ತಾಳೋ, ಮಕ್ಕಳು ಅಮ್ಮ ಅಂತ ಕರೀತಾರೆ. ಗಂಡ ಅಮ್ಮ ಅಂತ ಕರೆಯೋದಿಲ್ಲ, ಗಂಡ ಲೇ ಬಾರೆ ಅಂತಾನೆ ಕರೀತಾನೆ. ಅವಳು ಗಂಡನಿಗೆ ಬೇರೆ. ಅತ್ತೆ ಮಗಳನ್ನ ಲೇ ಅಂತ ಕರೆಯೋದಿಲ್ಲ, ಸೊಸೆ ಕರೆದಂಗ್ ಕರೀತಾಳೆ. ಹೊರಗಡೆ ಜನ ಅವಳು ಟೀಚರ್ ಆಗಿದ್ರೆ ಟೀಚರ್ ಅಂತ ಕರೀತಾರೆ, ಫ್ರೆಂಡ್ಸ್ ಆಗಿದ್ರೆ ಫ್ರೆಂಡ್ಸ್ ಆಗಿ ಕರೀತಾರೆ. ಒಬ್ಬಳೇ ನನ್ನ ಅಮ್ಮ ಯಾರ್ಯಾರಿಗೆ ಹೆಂಗೆಂಗ್ ಹೆಂಗ್ ಕಾಣ್ತಾಳೋ ಅವ್ರು ಹಂಗಂಗ್ ಕರೀತಾರೆ. ಹಾಗೆ ಒಬ್ಬನೇ ಭಗವಂತ ಯಾರ್ಯಾರು ಹೆಂಗೆಂಗ್ ನೋಡ್ತಾರೋ ಹಾಗೆ ಭಿನ್ನ ಸ್ವರೂಪದಲ್ಲಿ ಕರ್ಕೊಳ್ತಾರೆ. ಭಗವಂತ ನಮ್ಮ ತಾಯಿ ಇದ್ದಂತೆ ಅಂತ ಭೂಮಂಡದಲ್ಲಿ ಯಾರಾದ್ರೂ ಹೇಳಿದ್ರೆ ಅದು ನನ್ನ ಧರ್ಮ. ಈ ಕಾರಣಕ್ಕೆ ಜಗತ್ತಿನ ಶ್ರೇಷ್ಠ ಧರ್ಮಕ್ಕೆ ಸೇರಿದವನು ನಾನು. ನಾನು ಯಾಕೆ ಇವರುಗಳ ಮುಂದೆ ತಲೆ ತಗ್ಬೇಕು? ರಿಲಿಜನ್ ಹೇಳುತ್ತೆ, ರಿಲಿಜನ್ಗೆ ಒಬ್ಬನೇ ವ್ಯಕ್ತಿ ಇರಬೇಕು, ಆ ವ್ಯಕ್ತಿ ಹುಟ್ಟಿಸಿದ್ದು ಮಾತ್ರ ರಿಲಿಜನ್. ಆದ್ರೆ ಧರ್ಮ ಹೇಳುತ್ತೆ, ಧರ್ಮಕ್ಕೆ ಒಬ್ಬನೇ ವ್ಯಕ್ತಿ ಇಲ್ಲ ಕಣಪ್ಪ, ಲೈಟ್ ಕಂಡಿಡಿದವನು ಫ್ಯಾರಡೆ ಅಂತ ಇರಬಹುದು, ಬಲ್ಬ್ ಕಂಡಿಡಿದವನು ಫ್ಯಾರಡೆ ಅಂತ ಇರಬಹುದು, ಆದರೆ ಫಿಸಿಕ್ಸ್ ನ ಸೈನ್ಸ್ಗೆ ಅಪ್ಪ ಅಂತ ಯಾರೂ ಇರೋದಿಲ್ಲ. ನಿಮ್ಮದೆಲ್ಲ ಬಲ್ಬ್ ಕಂಡಿಡಿದಿರೋ ತರ ಸಾಮಾನ್ಯವಾದ ಇನ್ವೆನ್ಷನ್ಗಳು. ಹಿಂದೂ ಧರ್ಮ ಅಂದ್ರೆ ವಿಜ್ಞಾನ ಕಣೋಲೆ, ಇದಕ್ಕೆ ಅಪ್ಪ ಇರಬೇಕು ಅಂತಿಲ್ಲ, ಇದು ಎಲ್ಲರಿಗೂ ಅಪ್ಪ ಅಂತ ಈ ದೇಶ ಯಾವತ್ತೂ ಹೇಳ್ತಲ್ಲ, ಆ ಧರ್ಮಕ್ಕೆ ಸೇರಿದವನು ನಾನು. ನಾನ್ ಯಾಕೆ ತಲೆ ತಗ್ಗಿಸ್ಕೊಂಡು ನಿಂತ್ಕೊಳ್ಳಿ ಇವ್ರ ಎದುರುಗಡೆ? ಜಗತ್ತಿನ ಅನೇಕ ರಿಲಿಜನ್ಗಳು ಹೇಳ್ತವೆ, ರಿಲಿಜನ್ಗೆ ಒಂದು ಪುಸ್ತಕ ಇರಬೇಕು. ಇಸ್ಲಾಮಿಗೆ ಒಂದು ಪುಸ್ತಕ ಇದೆ, ಕ್ರಿಶ್ಚಿಯಾನಿಟಿಗೆ ಒಂದು ಪುಸ್ತಕ ಇದೆ, ಯಹೂದ್ಯರ್ ತಮ್ಮದೊಂದು ಪುಸ್ತಕ ಅಂತಾರೆ. ಆದ್ರೆ ಹಿಂದೂ ಧರ್ಮಕ್ಕೆ ನಮ್ಮನ್ ಬಂದು ಕೇಳಿದ್ರೆ ನಿಮ್ದು ಯಾವ್ದಪ್ಪ ಪುಸ್ತಕ ಅಂದ್ರೆ, ಹಿಂದೂ ತಲೆ ತಗ್ಗಿಸಿ ನಿಲ್ತಾನೆ ಅಂದ್ರೆ ತಲೆ ಕೆಡಿಸ್ಕೊಳ್ಬೇಡಿ, ನಾನ್ ತಲೆ ತಗ್ಗಿಸಿ ನಿಲ್ಲೋದಿಲ್ಲ. ನಿಮ್ದೆಲ್ರದು ಒಂದೊಂದು ಪುಸ್ತಕ, ನನ್ನದು ಲೈಬ್ರರಿ ಇದೆ, ಕರ್ಕೊಂಡು ಹೋಗ್ತೀನಿ ಬಾ ಅಂತ ವೇದಗಳನ್ನು ತೋರಿಸ್ತೀನಿ, ಉಪನಿಷತ್ತುಗಳನ್ನು ತೋರಿಸ್ತೀನಿ, ರಾಮಾಯಣ, ಮಹಾಭಾರತ ಮತ್ತು ಶರಣರ ವಚನಗಳನ್ನು ತೋರಿಸಿ ನೋಡು, ಇವೆಲ್ಲ ನನ್ನ ಧರ್ಮದ ಪುಸ್ತಕಗಳು, ಯಾವುದನ್ನು ಓದಿದ್ರು ಹಿಂದೂ ಧರ್ಮ ಅರ್ಥವಾಗತ್ತೆ ಅಂತ ಹೇಳುವಂತ ದೊಡ್ಡ ಸಮುದಾಯಕ್ಕೆ ಸೇರಿದವನು ನಾನು. ನಾನ್ ಯಾಕ್ರಿ ತಲೆ ತಗ್ಗಿಸ್ಬೇಕು? ಅದಕ್ಕೆ ಸ್ವಾಮಿ ವಿವೇಕಾನಂದರು ತಮ್ಮ 30ನೇ ವರ್ಷ ವಯಸ್ಸಿನಲ್ಲಿ ಅಮೆರಿಕಾದ ಚಿಕಾಗೋದ ವೇದಿಕೆ ಮೇಲೆ ನಿಂತ್ಕೊಂಡು ಏನ್ ಹೇಳ್ತಾರೆ ಗೊತ್ತಾ? ನಿಮ್ಮ ನಿಮ್ಮ ದೇಶಗಳಿಂದ ನಿಮ್ಮದೇ ಜನರನ್ನು ಓಡಿಸಿದಾಗ ಜಗತ್ತಿನಲ್ಲಿ ಯಾರೂ ಅವರಿಗೆ ಆಶ್ರಯ ಕೊಡಲಿಲ್ಲ, ಅಂಥವರಿಗೂ ಆಶ್ರಯ ಕೊಟ್ಟಂತ ಜಗತ್ತಿನ ಏಕೈಕ ಧರ್ಮಕ್ಕೆ ಸೇರಿದವನು ನಾನು ಎನ್ನುವಂತ ಹೆಮ್ಮೆ ನನಗಿದೆ ಅಂತ 30 ವರ್ಷದ ತರುಣ ಅಮೆರಿಕಾದ ವೇದಿಕೆ ಮೇಲೆ ನಿಂತ್ಕೊಂಡು ಮಾತನಾಡ್ದ. ಅದು ಹಿಂದೂ ಧರ್ಮ. ನಾನು ಆ ಹಿಂದೂ ಧರ್ಮಕ್ಕೆ ಸೇರಿದವನು. ನನ್ನ ಧರ್ಮ ಹೆಂಗಿದೆ? ಇವತ್ತು ನಾನು ಬರೀ ನಿಮ್ ಧರ್ಮದ ಜೊತೆಗೆ ಮಾತಾಡ್ತೀನಿ, ನಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕಾದಂತ ಅಗತ್ಯ ಇದೆ. ಕೆಲವು ರಿಲಿಜನ್ಗಳಿವೆ, ಆ ರಿಲಿಜನ್ಗಳನ್ನ ಜನರನ್ನ ಕೇಳಿ, ನಿಮ್ಮ ರಿಲಿಜನ್ನಲ್ಲಿ ಸ್ವರ್ಗಕ್ಕೆ ಹೋಗೋದು ಹೆಂಗೆ? ಅವ್ರೇನ್ ಹೇಳ್ತಾರೆ ಗೊತ್ತಾ? ಬೇರೆಯವರನ್ನ ಕೊಂದು, ನಾವು ಸೊಂಟಕ್ಕೆ ಬಾಂಬ್ ಹಚ್ಕೋಬೇಕು, ನಾವು ಕೈಯಲ್ಲಿ ಕತ್ತಿ ಹಿಡಬೇಕು, ನಾವು ಕೈಯಲ್ಲಿ ಬಂದೂಕ್ ಹಿಡಬೇಕು, ಬೇರೆಯವರನ್ನ ಕೊಂದ್ರೆ ನಮ್ಮ ದೇವರು ಖುಷಿ ಪಡ್ತಾರೆ, ನಮ್ಮನ್ನು ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತಾರೆ. ನನ್ನ ದೇಶಕ್ಕೆ ಬಂದು ಕೇಳಿ, ನೀವು ಸ್ವರ್ಗಕ್ಕೆ ಹೋಗೋದು ಹೆಂಗೆ? ನಮ್ಮ ದೇಶದಲ್ಲಿ ಹೇಳುತ್ತೆ, ನಿನ್ನನ್ನ ನೀನು ತ್ಯಾಗ ಮಾಡಿಕೊಂಡ್ರೆ ನೀನು ಸ್ವರ್ಗಕ್ಕೆ ಹೋಗ್ತೀಯ ಅಂತ ತ್ಯಾಗದ ಪಾಠವನ್ನು ಕಲಿಸಿದ್ದು ನನ್ನ ಧರ್ಮ. ನಾನು ಬೇರೆಯವ್ರು ಮಾತಾಡಲ್ಲ. ಇಲ್ಲೇ ಸಮಗಾರ ಹರಳಯ್ಯನ ಚಿತ್ರ ಇದೆ ನೋಡಿ, ಒಂದ್ಸಲ ಕಣ್ಬಿಟ್ಟು. ಯಾರು ಸಮಗಾರ ಹರಳಯ್ಯ? ಚಪ್ಪಲಿ ಜೋಡು ಹೊಲಿತಿದ್ದ ಕೆಲಸ ಮಾಡ್ತಿದ್ದವನು. ಒಂದಿನ ರಸ್ತೆಯಲ್ಲಿ ನಡ್ಕೊಂಡ್ ಬರ್ತಿದ್ದ, ಎದುರುಗಡೆ ಬಸವಣ್ಣ.
ಸಮಗಾರ ಹರಳಯ್ಯ ತಲೆ ತಗ್ಗಿಸಿ ಬಸವಣ್ಣವರಿಗೆ ಬಸವರಸರೇ ಶರಣು ಅಂದ. ಬಸವಣ್ಣವರು ಅರಸುತನದಲ್ಲಿದ್ದವರು, ಸ್ವಲ್ಪ ಧಿಮಾಕ್ ಮಾಡಬಹುದಿತ್ತು. ಎಂಥ ದೊಡ್ಡ ವ್ಯಕ್ತಿತ್ವ ಅಂತಂದ್ರೆ ಸಮಗಾರ ಹರಳಯ್ಯನ ಮುಂದೆ ತಲೆ ಬಗ್ಗಿಸಿದ ಬಸವಣ್ಣವರು ಶರಣು ಶರಣಾರ್ಥಿ ಎಂದುಬಿಟ್ರು. ಹರಳಯ್ಯನಿಗೆ ತಲೆ ಕೆಟ್ಟೋಯ್ತು. ಮನೆಗೆ ಬಂದ, ಹೆಂಡತಿ ಹತ್ರ ಹೇಳ್ದ, ನಾನು ಒಂದ್ಸಲ ಶರಣು ಅಂದೆ, ಅವ್ರು ಎರಡು ಸಲ ಶರಣು ಶರಣು ಅಂತ ಹೇಳಿ ನನ್ನ ತಲೆ ಮೇಲೆ ಹೊರೆ ಹೊರಿಸ್ಬಿಟ್ರು. ಹೇಗ್ ತೀರಿಸೋದು ಬಸವಣ್ಣವರ ಹೊರೆ? ನನ್ನ ಧರ್ಮ ಹೇಳಿದ್ದನ್ನ ಅವರು ಪಾಲಿಸಿದ್ರು. ಏನ್ ಮಾಡಿದ್ರು ಗೊತ್ತಾ? ತಮ್ಮ ಮತ್ತು ತಮ್ಮ ಪತ್ನಿಯ ತೊಡೆಯಿಂದ ಚರ್ಮವನ್ನ ತೆಗೆದು ಸುಂದರವಾಗಿರುವಂತ ಎರಡು ಚಪ್ಪಲಿಗಳನ್ನ ಮಾಡಿ, ಅತ್ಯಂತ ಸುಂದರವಾಗಿದ್ದ ಆ ಚಪ್ಪಲಿಗಳನ್ನ ಬಸವಣ್ಣವ್ರ ಮುಂದೆ ಇಟ್ಟು, ಇದಕ್ಕಿಂತ ಒಳ್ಳೇದ್ ನಮ್ಗೆ ಇನ್ನೇನ್ ಕೊಡಬೇಕು ಅಂತ ಗೊತ್ತಾಗ್ಲಿಲ್ಲ ಅಂದ್ರೆ ಬಸವಣ್ಣವ್ರು ಏನಂದ್ರಂತ ಗೊತ್ತಾ? ಈ ಚಪ್ಪಲಿಗಳನ್ನ